ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪ ಅಂದರೆ, ಇದೊಂದು ಮೈಂಡ್ ಮ್ಯಾಪ್ ಆಗಿರುತ್ತೆ. ಸೊ MIRROR PRINCIPLE ಅಂದರೆ ಏನು, ಮಿರರ್ MIRROR PRINCIPLE ಅಂದರೆ ಏನು, ಮತ್ತು ಅದು ಹೇಗೆ ವರ್ಕ್ ಆಗುತ್ತೆ, ಮತ್ತು ಅದರಿಂದ ನಾವು ಹೇಗೆ ಚೇಂಜ್ ಮಾಡ್ಬೋದು ಲೈಫ್ನ ಅಂತ ಹೇಳಿ ಅದ್ರ ಬಗ್ಗೆ ಮಾತಾಡೋಕೆ ನಾನು ಟ್ರೈ ಮಾಡ್ತೀನಿ. ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡೋಣ. ಮೊದಲು MIRROR PRINCIPLE ಅಂತ, ಮಿರರ್ ಅಂದರೆ ಕನ್ನಡಿ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಒಂದು ಕನ್ನಡಿ ಪೀಸನ್ನು ಇಟ್ಟಿದ್ದೀನಿ, ಸ್ಮಾಲ್ ಪೀಸು. ಆಮೇಲೆ ಲೆಫ್ಟ್ ಸೈಡಲ್ಲಿ ಒಬ್ಬ ಹುಡುಗಿ ಕನ್ನಡಿ ಮುಂದೆ ನಿಂತಿದ್ದಾಳೆ, ಒಂದು ರಾಯಲ್ ಥರ ಕನ್ನಡ ಕನ್ನಡ ಕನ್ನಡಿ ಕನ್ನಡಿ ಮುಂದೆ. ಮೊದಲನೇದಾಗಿ ನಾವು ನೋಡ್ತಾ ಹೋದಾಗ ಕನ್ನಡಿ ಅಂದ ತಕ್ಷಣ ಎಲ್ಲರಿಗೂ ಏನು ನೆನಪಾಗುತ್ತೆ? ಓಕೆ, ಅದರಲ್ಲಿ ನಾವು ಕಾಣ್ತೀವಿ, ನಮ್ಮ ಪ್ರತಿಫಲನ ಅದರಲ್ಲಿ ಕಾಣುತ್ತೆ, ಬೆಳಕನ್ನೋದು ರಿಫ್ಲೆಕ್ಟ್ ಮಾಡುತ್ತೆ, ರಿಫ್ಲೆಕ್ಷನ್ ಅಥವಾ ಪ್ರತಿಫಲನ ಕಾಣ್ತವೆ ಕನ್ನಡಿಯಲ್ಲಿ. ಸೊ ಇದನ್ನು ಯಾಕೆ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದರೆ, ಈ ವಿಡಿಯೋದಲ್ಲಿ ಪ್ರಪಂಚ, ಹೊರಗಿನ ಪ್ರಪಂಚ, ತ್ರೀ ಡಿ ಪ್ರಪಂಚ ನಡೆಯುತ್ತಲ್ಲ, ಸೊ ಅದು ಹೆಂಗೆ ಉಂಟಾಗುತ್ತೆ ಅಂತ ನೋಡಿದಾಗ, ಒಂದು ಈ MIRROR PRINCIPLE ಪ್ರಕಾರ ನಮ್ಮ ಒಳಗಿನ ಚಿಂತನೆಗಳೇ ಹೊರಗೆ ರಿಫ್ಲೆಕ್ಟ್ ಆಗ್ತವೆ. ಅಂದರೆ ನಮ್ಮ ಮನಸ್ಸನ್ನು ಒಂದು ಕನ್ನಡಿ ಇದ್ದರೆ ಅದರಲ್ಲಿ ನಮ್ಮ ಚಿಂತನೆಗಳನ್ನು, ಚಿಂತನೆ ಅನ್ನೋ ಬೆಳಕನ್ನು ಹಾಕಿದರೆ ಅದು ಒಂದು ನಮ್ಮ ಏನೋ ಗೋಲ್ಸ್ ಅಥವಾ ಕನಸುಗಳು ಅನ್ನುವ ರೂಪದಲ್ಲಿ ಹೊರಗಡೆ ಅದು ಕಾಣಿಸ್ಕೊಳ್ಳುತ್ತೆ ರಿಯಾಲಿಟಿಲಿ ಅಂತ ಹೇಳಿ, ಅಥವಾ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿ ಒಂದು ಟೆಕ್ನಿಕ್ ಇದು. ಈ MIRROR PRINCIPLE ಬಗ್ಗೆ ನಾವು ಇಂಟ್ರೊಡಕ್ಷನ್ ಬಗ್ಗೆ ಓದ್ತಾ ಹೋದಾಗ, ಈ ತತ್ವವನ್ನು ನೀವು ಕರಗತ ಮಾಡ್ಕೊಂಡ್ರೆ ನೀವು ಸ್ಪರ್ಶಿಸುವ ಎಲ್ಲವೂ ಚಿನ್ನಕ್ಕೆ ತಿರುಗುತ್ತೆ. ಇದೊಂದು ಜಸ್ಟ್ ರೂಪಕಷ್ಟೇ, ಮತ್ತೆ ನಿಜವಾಗ್ಲೂ ಚಿನ್ನಕ್ಕೆ ತಿರುಗ್ಬಿಡಲ್ಲ, ಇದು ಚಿ ಚಿನ್ನಕ್ಕೆ ತಿರುಗುತ್ತೆ. ಅಂದ್ರೆ ಆ ಥರ ವರ್ಕ್, ಆ ಥರ ಭಾಸ ಆಗುತ್ತೆ ಅಂತ. ನಿಮ್ಮ ಹೊರಗ ಜಗತ್ತು ಮತ್ತೆ ಒಳಗಿನ ಜಗತ್ತಿನ ಸಂಬಂಧನ ಬಿಂಬಿಸುವಂತ ಒಂದು ಕನ್ನಡಿಯಾಗಿದೆ ವಾಸ್ತವದೊಂದಿಗೆ ಅಂತ. ಈಗ ಒಂದು ಎಕ್ಸಾಂಪಲ್ ಹೇಳ್ತಾರೆ ಇಲ್ಲಿ, ಮಿಲಿಯನೇರ್ ಆಗುವ ಉದಾಹರಣೆ ತರ ತಿರುಗಿ ನೋಡೋಣ. ನೀವು ಹಣ ಸಂಪಾದಿಸಲು ಸಮರ್ಥರಿಲ್ಲ ಸಮರ್ಥರಿಲ್ಲ ಅಂತ ಯಾವಾಗ್ಲೂ ಒಳಗಡೆ ಅನ್ಕೊಳ್ತಾ ಇದ್ರೆ, ಅಂದ್ರೆ ಆ ತರ ಚಿಂತನೆ ಇಂಟರ್ನಲ್ ಆಗಿ ಬರ್ತಾ ಇದ್ರೆ, ಕನ್ನಡಿ ಏನ್ ಹೇಳುತ್ತೆ, ವಾಸ್ತವದ ಕನ್ನಡಿ ಅಂದ್ರೆ ಹೊರಗಡೆ ರಿಫ್ಲೆಕ್ಷನ್ ಏನ್ ಹೇಳುತ್ತೆ ನಿಮ್ಮ ರಿಯಾಲಿಟಿ, ಓ ನೀನು ಅದನ್ನೇ ನಂಬ್ತಾ ಇದೆಯಲ್ಲ ಒಳಗಡೆ, ನೀನ್ ಮಿಲಿಯನೇರ್ ಆಗಲ್ಲ ಆಗಲ್ಲ ಅಂತ. ಸೊ ಅದಕ್ಕೆ ನೀನು ಯಾಕೆ ಮಿಲಿಯನೇರ್ ಆಗಕ್ಕಾಗಲ್ಲ ಅನ್ನೋದಕ್ಕೆ ನಿಂಗೆ ಪ್ರೂಫ್ ಕೊಡ್ತಾ ಹೋಗ್ತೀನಿ, ತಗೋ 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 ಅಂತ ಮುಖದ ಮೇಲೆ ಎಸಿತಾ ಹೋಗುತ್ತೆ. ಏನು ನೀನು ಏನು ಯೋಚನೆ ಮಾಡ್ತೀಯೋ ಅದನ್ನೇ ನಾನು ತೋರಿಸ್ತೀನಿ ಅಂತ. ವಾಸ್ತವ ರಿಯಾಲಿಟಿ ಈ ಥರ ನಿನಗೆ ಮಾತನಾ ಮಾತನಾಡಿದ ಥರ ಭಾಸ ಆಗುತ್ತೆ. ಮತ್ತು ಆ ಆ ಯಾಕೆ ನೀನು ಮಿಲಿಯನೇರ್ ಆಗಕ್ಕೆ ಆಗಲ್ಲ ಅಂತ ಹೇಳಿ ಪುರಾವೆ ಕೊಡ್ತಾ ಹೋಗುತ್ತೆ ನಿನಗೆ. ಓ ನೋಡು ನೋಡು ನೀ ಈ ಬಿಲ್ ಕಟ್ಟಬೇಕು, ನೋಡು ನಿಂಗೆ ಸ್ಯಾಲ್ರಿ ಅದು ಅಷ್ಟಿಲ್ಲ, ನಿನಗೆ ಏನು ವ್ಯಾಲ್ಯೂ ಇಲ್ಲ. ಸೊ ಈ ಥರ ಇದು ಇದೆಲ್ಲ ಯಾರು ಹೇಳಿದ್ರು? ಈಗ ಯಾರಿಗೂ ನೀನು ಮಿಲಿಯನೇರ್ ಆಗ್ಬೇಡ, ಮಿಲಿಯನೇರ್ ಆಗೋ ಅನ್ನೋ ಹಾಕ್ ಅದ್ ಅಧಿಕಾರ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಅಂತಂದ್ರೆ ಅವರವರ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಅವರವರು ಗಳಿಸ್ತಾರೆ, ಆಯ್ತಾ? ಯಾಕಂದ್ರೆ ಮನಿ ಅನ್ನೋದು ಒಂದು ವ್ಯಾಲ್ಯೂ. ನಾವು ಸಮಾಜಕ್ಕೊಂದು ವ್ಯಾಲ್ಯೂ ಕೊಟ್ರೆ ಅದಕ್ಕೊಂದು ಪ್ರತಿಫಲವಾಗಿ ಮನಿ ರೂಪದಲ್ಲಿ ಬರುತ್ತಷ್ಟೇ. ಅದು ಬಿಟ್ರೆ ಮನಿ ಅಂದ್ರೆ ಒಂದು ಪೇಪರ್ ಅಷ್ಟೇ. ವ್ಯಾಲ್ಯೂ ವ್ಯಾಲ್ಯೂ ಅನ್ನೋದೇನಿದೆ ನಮ್ಮಲ್ಲಿದೆ, ಅದು ನಾವು ವ್ಯಾಲ್ಯೂ ಕೊಟ್ಟಾಗ ನಮಗೆ ಹಣ ಅನ್ನುವ ಒಂದು ರೂಪದಲ್ಲಿ ವಾಪಸ್ಸಾಗಿ ಅದು ಬರುತ್ತೆ. ಆದರೆ ನೀನು ಅಂತ ವ್ಯಾಲ್ಯೂ ಕೊಡಕ್ಕೆ ಸಮರ್ಥನಲ್ಲ ನಾನು ಅಂತ ನಾವು ಅನ್ಕೊಳ್ತಾ ಅನ್ಕೊಳ್ತಾ ಹೋದ್ರೆ ಅದು ನಿಂಗೆ ಪ್ರೂಫ್ ತೋರ್ಸ್ತಾ ಹೋಗುತ್ತೆ. ಹಾ, ನೀನ್ ಯಾಕೆ ವ್ಯಾಲ್ಯೂ ಕೊಡ್ತಾ ಇಲ್ಲ, ನಿನಗೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಹಾ because of this, because of this ಅಂತ.
ಆ ಥರ ನಮ್ಮ ಸುತ್ತಲಿನ ಪ್ರಪಂಚವನ್ನು ನಾವು ಎಚ್ಚರಿಕೆಯಿಂದ ನೋಡಿದರೆ ಹೆಚ್ಚಿನ ಜನರು ತಂತ್ರಜ್ಞಾನದ ಮತ್ತು ಸಾಮಾಜಿಕ ಮಾಧ್ಯಮ ಮತ್ತು ದೈನಂದಿನ ಜೀ- ಜೀವನದ ಜಂಜಾಟದಲ್ಲಿ ಆ, ಹೊರಗಿನ ಪ್ರಪಂಚದ ಉನ್ಮಾದದಲ್ಲಿ ಹೆಚ್ಚು ಮುಳುಗ್ಬಿಟ್ಟಿದ್ದಾರೆ. ಸೊ ಏನಾಗ್ಬಿಟ್ಟಿದೆ, ಹೊರಗಿಂದಲೇ ಏನು ರಿಯಾಲಿಟಿ ರಿಫ್ಲೆಕ್ಷನ್ ಅಂತ ಅಂದ್ನಲ್ಲ, ಅದನ್ನ ನಿಜ ಅಂತ ಹೇಳಿ ಮತ್ತೆ ಈ ಸೋಷಿಯಲ್ ಮೀಡಿಯಾ ಒಂದು ಪ್ರಭಾವ ಮತ್ತು ದ- ದೈನಂದಿನ ಜೀವನದ ಜಂಜಾಟದಲ್ಲಿ ಆ, ಒಳಗಿನ ಶಕ್ತಿ, ನಮ್ಮ ಒಳಗೆ ಚಿಂತನೆಗಳೇ ನಮ್ಮ ಹೊರಗಡೆ ಬರ್ತವೆ ಅನ್ನೋದು ಬಹಳ ಜನರಿಗೆ ಗೊತ್ತಾಗ್ಲಾರ್ದಂಗೆ ಆಗೋಗ್ಬಿಟ್ಟಿದೆ. ಸೊ ಆದ್ದರಿಂದ ಆಂತರಿಕ ಬುದ್ಧಿವಂತಿಕೆ ಸಂಪರ್ಕವನ್ನು ಕಳೆದುಕೊಂಡು ಬಿಟ್ಟಿದ್ದೀವಿ ಅಂತ ಇಲ್ಲಿ ಹೇಳ್ತಾರೆ. ಮತ್ತು ಆ, ಈ ಕನ್ನಡಿ ಯಾವುದು ಯಾ- ಯಾವುದನ್ನು ಬಿಂಬಿಸುತ್ತೆ? ಈ ಕನ್ನಡಿ ರಿಯಾಲಿಟಿಯನ್ನ, ರಿಯಾಲಿಟಿ ಅನ್ನೋ ಒಂದು ರಿಫ್ಲೆಕ್ಷನ್ ಇದೆಯಲ್ಲ, ಯಾವುದನ್ನ ಹೇಳುತ್ತೆ ಅಂತಂದಾಗ ನಾವು ಮತ್ತು ನಮ್ಮ ಆಮ್, ನಮ್ಮ ಜೊತೆಗಿನ ಸಂಬಂಧ, ಆಮೇಲೆ ನಾವು ಮತ್ತು ಪ್ರಪಂಚದೊಡಗಿನ ಸಂಬಂಧವನ್ನ ಹೇಳುತ್ತೆ. ನೀನು ನಿನ್ನ ಯಾವ ಥರ ನೋಡ್ಕೊಳ್ತೀಯ ಅನ್ನೋದನ್ನ ಆ ರಿಯಾಲಿಟಿ ಹೇಳುತ್ತೆ ಅಂತ. ನೀನು ಯಾವಾಗ್ಲೂ ಖುಷಿಯಾಗಿದ್ರೆ ನೀನು ಖುಷಿಯಾಗೋ ಥರ ಘಟನೆಗಳು ನಡೆಯೋದು, ಆ ಥರ ವ್ಯಕ್ತಿಗಳು ಪರಿಚಯ ಆಗೋದು, ಆ ಥರ ಸಿಗ್ತಾ ಹೋಗುತ್ತೆ. ನೀನು ಯಾವಾಗ್ಲೂ ಡಿಸ್ಪೇರಿಂದ ಇದ್ರೆ ನಿನಗೆ ಇನ್ನೂ ಸಫರ್ ಆಗಂತ ಕಾರಣಗಳು ಸಿಗ್ತಾ ಸಿಗ್ತಾ ಹೋಗುತ್ತೆ. ಆಮೇಲೆ ನೀನು ನಾನು ನಾನು ಸಾಕಷ್ಟು ಒಳ್ಳೆನಲ್ಲ ಅಥವಾ ಏನೋ lack of confidence, self esteem ಏನೋ ಲ್ಯಾಕ್ ಇತ್ತಂದ್ರೆ, ನೀನು ಯಾಕೆ ಒಳ್ಳೆನಲ್ಲ ಅಂತ ನಿನಗೆ ನಿಜವಾಗ್ಲೂ ನೀನು ಕೆಟ್ಟೋನ್ ಥರ ಬಿಂಬಿಸಂತ, ಅಂದ್ರೆ ನೀನು ಕೆಟ್ಟೋನ್ ಇರಲ್ಲ, ನೀನು ಕೆಟ್ಟೋನ್ ಥರ ಬಿಂಬಿಸಂತ ಘಟನೆಗಳು ನಡೀತಾ ಹೋಗ್ತವೆ. ಯಾಕೆ ಅಂತ ಗೊತ್ತಾಗಲ್ಲ. ಯಾಕೆ ನಾವು ಹಂಗೆ ನಂಬ್ತೀವಿ, ಒಳಗಡೆ ಇಂಟರ್ನಲ್ ಒಳಗಡೆ ಇದೆ ಮಿಸ್ಟೇಕು. ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಓಕೆ ಹೌದಪ್ಪ ನೀನು ಹೇಳಿದೆ ಇವಾಗ ಒಳಗಡೆ ಏನೋ ಚಿಂತನೆ ಚೇಂಜ್ ಮಾಡಬೇಕು, ಅದೇ ಹೊರಗಡೆ ಕಾಣುತ್ತೆ, ಯಾಕಂದ್ರೆ ಮನಸ್ಸು ಅಂತ ಒಂದು ಕನ್ನಡಿ ಅಂತ ಹೇಳಿದೆ, ಒಂದು ಏನೋ ಒಂದು ಎಕ್ಸಾಂಪಲ್ ಕೊಟ್ಟಿದ್ಯಾ. ಯಾವಾಗ ಆಗುತ್ತೆ ಇದು, ಎಷ್ಟೊತ್ತಿಗಾಗುತ್ತೆ? ಏ ಒಂದ್ ನಿಮಿಷಕ್ಕಾಗುತ್ತಾ, ಒಂದ್ ಮಂತಿಗಾಗುತ್ತಾ, ಒಂದ್ ಇಯರಿಗಾಗುತ್ತಾ? ಹಾ, ನಾವು ಏನ್ ಇಮ್ಯಾಜಿನ್ ಮಾಡ್ತೀವಿ ಅದು ಇಮ್ಯಾಜಿನರಿ ಪ್ರಪಂಚ. ಇಮ್ಯಾಜಿನರಿ ಪ್ರಪಂಚಕ್ಕೆ ಆಯಾಮಗಳು ಮೂರು ಇರೋದಿಲ್ಲ, ಯಾಕಂತಂದ್ರೆ ಅಲ್ಲಿ ಸಮಯ ಅನ್ನೋ ಒಂದು ಎಕ್ಸ್ಟ್ರಾ ಆಯಾಮ ಇರುತ್ತೆ. ಸೊ ಅದಕ್ಕೆ ನಾವು ಫೋರ್ ಡಿ ಅಂತ ಕರಿತೀವಿ. ಸಮಯದಲ್ಲಿ ತ್ರೀ ಡಿ ಬೌಂಡ್ ಆಗಿದೆ. ಇದರ ಅರ್ಥ ಏನು ಅಂತಂದ್ರೆ, ಈ ಈಗ ಇಮ್ಯಾಜಿನ್ ಮಾಡ್ಬಿಟ್ಟು ಒಂದು ಲೋಟವನ್ನ ನೀರನ್ನ ತಗೊಂಬ ಅಂತ ನಾನು ಇಮ್ಯಾಜಿನ್ ಮಾಡ್ ಮಾಡಿ ಹೇಳ್ತೀನಿ. ಅವಾಗ ನೀವು ಆ ಥರ ಇಮ್ಯಾಜಿನ್ ಮಾಡ್ತೀರ, ಅದೇನೋ ಕಷ್ಟ ಆಗಲ್ಲ. ಆದರೆ ರಿಯಾಲಿಟಿಯಲ್ಲಿ ನಿಜವಾಗ್ಲೂ ಆ ಥರ ತರಕ್ಕೆ ನಿಂಗೆ ಸ್ವಲ್ಪ ಶಕ್ತಿ ಬೇಕು. ಲೋಟಕ್ಕೆ ಸ್ವಲ್ಪ ವೇಟ್ ಇರುತ್ತೆ, ಅಂದ್ರೆ ಎಷ್ಟೋ ಗ್ರಾಮ್ ಇರ್ಬೋದು, ಬಟ್ ವೇಟ್ ಇರುತ್ತೆ. ನೀನು ನಡಿಬೇಕು, ಅಡುಗೆ ಮನೆ ತನಕ ಹೋಗಿ ಅದನ್ನ ಎತ್ಕೊಂಡು ಬರಬೇಕು ಕೈಯಿಂದ. ಸೊ ಇದಕ್ಕೆಲ್ಲ ಟೈಮ್ ಬೇಕಲ್ಲ. ಈಗ ಇಮ್ಯಾಜಿನ್ ಇಮ್ಯಾಜಿನೇಷನ್ ಅಮೆರಿಕಕ್ಕೆ ಹೋಗಂದ್ರೆ ಟಕ್ ಅಂತ ಇಮ್ಯಾಜಿನ್ ಮಾಡ್ಬಿಡ್ಬೋದು. ಅದೇ ರಿಯಾಲಿಟಿಲಿ ಹೋಗಂತಂದ್ರೆ ನೀ ಏರ್ಪೋರ್ಟಿಗೆ ಹೋಗ್ಬೇಕು, ಅಲ್ಲಿಂದ ಮತ್ತೆ ಜರ್ನಿ ಮಾಡಬೇಕು. ಸೊ ಅಂದ್ರೆ ಈ ಈ ಒಂದು ಪ್ಯಾರಾಗ್ರಾಫಲ್ಲಿ ಏನ್ ಹೇಳ್ತಾರೆ, ಭೌತಿಕ ಜಗತ್ತಿನಲ್ಲಿ ನಾವು ನೋಡುವ ಪ್ರತಿಬಿಂಬವು ಒಂದು ನಿರ್ದಿಷ್ಟ ವಿಳಂಬದೊಂದಿಗೆ ರೂಪುಗೊಳ್ಳುತ್ತದೆ. ಅಂದ್ರೆ ಇದು ಇದರ ಅರ್ಥ, ಬೆಳಕು ನಾವು ಕನ್ನಡಿ ಮುಂದೆ ನಿಂತ್ಕೊಂಡ ತಕ್ಷಣ ನಾವು ಕಂಡ್ಬಿಡ್ತೀವಿ. ಯಾಕೆ? ಬೆಳಕು ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಟ್ರಾವೆಲ್ ಆಗುತ್ತಲ್ಲ ಸ್ಪೀಡು, ಲೈಟ್ ಸ್ಪೀಡು, ಅದು ಟಕ್ ಅಂತ ನಮಗೆ ಎದುರಿಗೆ ಕಂಡ್ಬಿಡುತ್ತೆ. ಆದ್ರೆ ನಮ್ಮ ಯೋಚನೆಗಳು ಹೊರಗೆ ಬರಕ್ಕೆ ಈ ತರ ಆಗಲ್ಲ ಟಕ್ ಅಂತ. ಫಾರ್ ಎಕ್ಸಾಂಪಲ್, ನಾನೀಗ ಇನ್ನೊಂದು ಐದು ವರ್ಷ ಆದ್ಮೇಲೆ ಫೆರಾರಿ ರೋಮಾ ಕಾರ್ ತಗೋತೀನಿ ಅಂತ ಒಬ್ಬ ಇಮ್ಯಾಜಿನ್ ಮಾಡ್ತಾನೆ.
ಅವನು ಲೈಕ್ ಐದು ವರ್ಷ ಆದ ತಕ್ಷಣನೇ ತಗೋಬೋದು, ಅಥವಾ ಹತ್ತು ವರ್ಷ ಆಗ್ಬೋದು, ಇಪ್ಪತ್ತು ವರ್ಷ ಆಗ್ಬೋದು. ಯಾಕೆ ಲೇಟ್ ಆಗುತ್ತೆ ಟಕ್ ಅಂತ ಅನ್ಕೊಂಡ ತಕ್ಷಣ ಯಾಕೆ ಆಗಲ್ಲ ಅಂತಂದ್ರೆ, ಇದು ಒಂದು ಎಕ್ಸಾಂಪಲ್, ಯಾವುದೇ ಒಂದು ಇರ್ಬೋದು. ಅದೇ ಈಗ ನಾವು ನೋಡ್ತಕ್ಕಂಥ ಪ್ರಪಂಚ, ನಾವು ಇರ್ತಕ್ಕಂಥ ಪ್ರಪಂಚ ಮೂರನೇ ಆಯಾಮದಲ್ಲಿ ಇರ್ತೀವಿ. ಭೌತಿಕ ಆಯಾಮ, ವಸ್ತುವಿನ ಆಂತರಿಕ ಸ್ವಭಾವ. ಅಂದ್ರೆ ನಮ್ಮ ಭೌತಿಕ ಜಗತ್ತು ಅನ್ನೋದು ಸ್ಲೋ, ಅದು ಇಮ್ಯಾಜಿನೇಷನ್ ತರ ವರ್ಕ್ ಆಗಲ್ಲ. ಅದಕ್ಕೆ ಡಿಫ್ರೆನ್ಸ್ ಇರೋದು, ಇಮ್ಯಾಜಿನೇಷನ್ಗೆ ರಿಯಾಲಿಟಿಗೆ ಡಿಫ್ರೆನ್ಸ್ ಇದೆ. ಆದ್ರೆ ಇಮ್ಯಾಜಿನೇಷನ್ ಇಂದ ರಿಯಾಲಿಟಿ ಬರ್ತಕ್ಕಂಥ ಕೆಪಾಸಿಟಿ ಇದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಪ್ರಕೃತಿ ನಿಯಮಗಳು ನಾವು ಮುರಿಯಕ್ಕೆ ಸಾಧ್ಯ ಇಲ್ಲ. ಭೌತಶಾಸ್ತ್ರದ ನಿಯಮಗಳು ಎಂದಿಗೂ ಬದಲಾಗಲ್ಲ. ಅಂದ್ರೆ ನೀವು ಒಂದು ಮಾಸ್ ಅಂತ ಇದ್ರೆ, ದ್ರವ್ಯ ಅಂತಿದ್ರೆ ಅದಕ್ಕೊಂದು ಕೆ ಜಿ ಇರುತ್ತೆ. ದ್ರವ್ಯವನ್ನ ಮುಂದಕ್ಕೆ ಹೋಗಿಸ್ಬೇಕು ಅಂತಂದ್ರೆ ಅದ್ರ ಮೇಲೆ ನೀವು ಫೋರ್ಸ್ ಅನ್ನ ಎಕ್ಸರ್ಟ್ ಮಾಡಬೇಕು, ಆಯ್ತಾ? F is equal to M A ಅಂತ ನ್ಯೂಟನ್ ನಿಯಮ ಬರುತ್ತಲ್ಲ, ಬಲದ ನಿಯಮ. ಸೊ ಆ ಆದ್ರೆ ಈ ನಿಯಮಗಳು ಇಮ್ಯಾಜಿನೇಷನ್ ವರ್ಕ್ ಆಗಲ್ಲ. ಅದಕ್ಕೆ ನಾವು ಕನಸಿನ ಲೋಕದಲ್ಲಿ ಹೆಂಗ್ ಬೇಕಂಗೆ ಹಾರಾಡೋದು ಎಲ್ಲ ಮಾಡ್ತೀವಿ, ಬಟ್ ಅದು ರಿಯಾಲಿಟಿಲಿ ಆಗಲ್ಲ. ಯಾಕೆ? ನಮ್ಮ ರಿಯಾಲಿಟಿ ಅನ್ನೋ ತ್ರೀ ಡಿ ಪ್ರಪಂಚ bounded by the laws of physics. But laws of physics ನಮ್ಮ ಇಮ್ಯಾಜಿನೇಷನ್ ಅಲ್ಲಿ ಎಲ್ಲ ಬ್ರೇಕ್ ಆಗ್ಬಿಡುತ್ತೆ ಒಂಥರ, ಅದು movement of the big bang ತರ. ಆ ಥರ ನಿಮ್ಮ ಬಯಕೆಗಳನ್ನು ವ್ಯಕ್ತಪಡಿಸಲು ನಾವು ಸಾಕಷ್ಟು ಕಾಲ ಸ್ಥಾಪಿಸಿರೋ ನಂಬಿಕೆ ಮೇಲೆ ನಾವು ಏನೋ ತಾಳ್ಮೆಯಿಂದ ಕಾಯಬೇಕಾಗಿರುತ್ತೆ. ಮತ್ತೆ ಎಷ್ಟು ನಿಷ್ಠರಾಗಿರ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೆ ಯಾಕೆ ಯಾಕೆ ಡಿಲೇ ಆಗುತ್ತೆ ಕನ್ನಡಿಯಿಂದ ರಿಫ್ಲೆಕ್ಷನ್ ಹೊರಗಡೆ ಬರೋದು ಅನ್ನೋದನ್ನ ಈ ಪ್ಯಾರಾಗ್ರಾಫಲ್ಲಿ ನೋಡಿದ್ವಿ. ಮತ್ತೆ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಹೌದು ವಿಜ್ಞಾನ ಏನು ಹೇಳುತ್ತಪ್ಪ ಇದರಲ್ಲಿ, ಕನ್ನಡಿಯಿಂದ ಬೆಳಕು ಯಾಕೆ ಪ್ರತಿಫಲನ ಆಗುತ್ತೆ? ಈಗ ನಾನು ಬಟ್ಟೆ ಮೇಲೆ ಬಿಡ್ತೀನಿ ಲೈಟು, ಬಟ್ಟೆ ಮೇಲೆ ನನ್ನ ಮುಖ ಕಾಣಲ್ಲ, ಆದರೆ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂತೀನಿ, ಅವಾಗ ನನ್ನ ಮುಖ ಕಾಣುತ್ತೆ. ಯಾಕೆ? ಮೆಟಲ್ ಮೆಟಲ್ ಸಾಫ್ಟ್ ಒಂದು ಶೀಟ್ ಮೇಲೆ ಹೋಗಿ ಮುಖ ಕಾಣುತ್ತೆ ಯಾಕೆ? ಇಲ್ಲಿ ಒಂದು ವೈಜ್ಞಾನಿಕ ಕಾರಣ ಇದೆ. ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಬ್ಯಾಟ್ರಿಯಿಂದ ಒಂದು ಲೈಟ್ ಬರ್ತಾ ಇದೆ. ಆ ಲೈಟ್ ಇಲ್ಲಿ ಕನ್ನಡಿ ಮೇಲೆ ಬಿದ್ದು ರಿಫ್ಲೆಕ್ಟ್ ಆಗ್ತದೆ, angle of reflection, angle of incidence. ಯಾಕೆ ಅಂತ ನೋಡಿದಾಗ ಕನ್ನಡಿ ಹಿಂದೆ ಸಿಲ್ವರ್ ಕೋಟೆಡ್ ಅಥವಾ ಅಲ್ಯೂಮಿನಿಯಂ ಕೋಟೆಡ್ ಅನ್ನು ಹಾಕಿರ್ತಾರೆ, ಅದು ಜಾಸ್ತಿ ಥ್ರೂ ಹೋಗ್ಬಾರ್ದು ಅಂತ ಲೈಟು. ಆಮೇಲೆ ಬೆಳಕು ಅನ್ನೋದು ಒಂದು ವಿದ್ಯುತ್ ಕಾಂತೀಯ ತರಂಗ, ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ ಅಂತ ಕರಿತೀವಿ. ಇದಕ್ಕೆ ಬೆಳಕು ಎಲೆಕ್ಟ್ರಿಕ್ಸ್ ಎಲೆಕ್ಟ್ರಿಕ್ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡ್ಗಳು ನೈಂಟಿ ಡಿಗ್ರಿಯಲ್ಲಿ ಅರೇಂಜ್ ಆಗಿರ್ತವೆ. ಆದರೆ ಇವೆರಡಕ್ಕೂ ಪರ್ಪೆಂಡಿಕ್ಯುಲರ್ ಆಗಿ, ಎಲೆಕ್ಟ್ರಿಕ್ ಫೀಲ್ಡ್ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡಿಗೆ ಪರ್ಪೆಂಡಿಕ್ಯುಲರ್ ಆಗಿ ಬೆಳಕು ಪ್ರೊಪಗೇಷನ್ ಆಗ್ತಾ ಇರುತ್ತೆ, ಅಂದ್ರೆ ಮುಂದೆ ಹೋಗ್ತಾ ಇರ್ತದೆ. ಎಲೆಕ್ಟ್ರಿಕ್ ಅನ್ನುವ ಒಂದು ಪಾರ್ಟ್ ಇದೆ ಅಲ್ಲ ಬೆಳಕಿನಲ್ಲಿ, ಆ ಬೆಳಕು ವೇವ್ ಹಿಂಗೆ ಬಂದಾಗ, ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗ ಇಲ್ಲಿ ಬಂದಾಗ ಈ ಸರ್ಫೇಸ್ ಅಲ್ಲಿ ಎಲೆಕ್ಟ್ರಾನ್ಸ್ಗಳು ಇರ್ತವೆ, ಆಯ್ತಾ? ಈ ಈ ಮಿರರ್ ಇರುತ್ತಲ್ಲ, ಮಿರರ್ ಅಂತಂದ್ರೆ ಅದು ಒಂದು ವಸ್ತುವಿಂದ ಮಾಡಲ್ಪಟ್ಟಿರ್ತದೆ, ದ್ರವ್ಯ, ಅದು ಗ್ಲಾಸು. ಆ ಒಂದು ಮಿರರ್ನ ಸರ್ಫೇಸ್ ಅಲ್ಲಿ ಎಲೆಕ್ಟ್ರಾನ್ಸ್ ಇರ್ತವೆ, ಆಯ್ತಾ?
ಬೆಳಕಿನಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಿಕ್ ಫೀಲ್ಡ್ ಈ ಎಲೆಕ್ಟ್ರಾನ್ಸ್ ಜೊತೆಗೆ ಇಂಟರಾಕ್ಟ್ ಆದಾಗ ಎಲೆಕ್ಟ್ರಾನ್ಸ್ಗಳು ಎಕ್ಸೈಟ್ ಆಗ್ತವೆ. ಯಾಕಂದರೆ ಇದೊಂದು ಎಲೆಕ್ಟ್ರಿಕ್ ಫೀಲ್ಡ್ ಅಲ್ವಾ, ಎಲೆಕ್ಟ್ರಾನ್ಸ್ಗಳು ನೆಗೆಟಿವ್ಲಿ ಚಾರ್ಜ್ಡ್ ಪಾರ್ಟಿಕಲ್ಸ್. ಆವಾಗ ಎಕ್ಸೈಟ್ ಆದಾಗ ಅನ್ಸ್ಟೇಬಲ್ ಆಗ್ತವೆ. ಅದನ್ನು ಇಲ್ಲಿ ಹೇಳಿದ್ದಾರೆ. ಫೋಟಾನ್ಸ್ಗಳನ್ನು ಹೀರಿಕೊಳ್ಳುತ್ತೆ ಮತ್ತು ಉತ್ಸುಕವಾಗುತ್ತೆ. ಉತ್ಸುಕ ಅಂದರೆ ಎಕ್ಸೈಟೆಡ್ ಸ್ಟೇಟಿಗೆ ಹೋಗ್ಬಿಡೋದು. ಈಗ ಬಹಳ ಅನ್ಸ್ಟೇಬಲ್ ಆಗೋಕ್ಕಾಗಲ್ಲ ಆ ಆಟಮ್ಸ್ಗಳು. ಅದಕ್ಕೆ ಅವು ಏನು ಮಾಡ್ತವೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ಬಿಟ್ಕೊಡ್ತವೆ. ಸೊ ಮತ್ತೆ ಸ್ಟೇಬಲ್ ಆಗ್ಬೋದು ಅಂತ. ಅಂದರೆ ಬಂದಿರತಕ್ಕಂಥ ಫೋಟಾನ್ಸ್ಗಳು, ಫೋಟಾನ್ ಅಂದರೆ ಬೆಳಕಿನ ಕಣಗಳು, ಸಾಫ್ಟ್ ಆಗಿರ್ತಕ್ಕಂಥ ಎಲೆಕ್ಟ್ರಾನ್ಸಿನ ಸಾಫ್ಟ್ ಆಗಿರ್ತಕ್ಕಂಥ ಮಿರರ್ನ ಎಡ್ಜ್ ಮಿರರ್ನ ಸರ್ಫೇಸಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಸ್ಗಳಿಗೆ ಹೋಗಿ, ಆಟಮ್ಸ್ಗಳಲ್ಲಿ ಹೋಗಿ ಎಲೆಕ್ಟ್ರಾನ್ಸ್ಗಳಿಗೆ ಬಡ್ದು ಅವನ್ನ ಅನ್ಸ್ಟೇಬಲ್ ಮಾಡಿಬಿಟ್ಟು ಆ ಅವುಗಳು ಮತ್ತೆ ಫೋಟಾನನ್ನು ಬಿಟ್ಕೊಡ್ತವೆ. ಅದು ರಿವರ್ಸ್ ಡೈರೆಕ್ಷನಲ್ಲಿ ಬಿಟ್ಕೊಡ್ತವೆ. ಸೊ ಕನ್ಸರ್ವ್ ಮಾಡಬೇಕು ಅದು ಚಾರ್ಜ್ನ, law of conservation of electric charge ಇದು. ಆವಾಗ ನಮಗೆ ಮತ್ತೆ ಈಗ ಏನು ಹೋಗಿದೆ ಬೆಳಕು ಅದೇ ಬಂದಂತೆ ಭಾಸ ಆಗ್ತದೆ. ಅದಕ್ಕೋಸ್ಕರ ನಮ್ಮ ಮುಖ ನಮ್ಮ ಮುಖದಲ್ಲಿ ಇರ್ತಕ್ಕಂಥ ಬೆಳಕು, ನಮ್ಮ ಮುಖಕ್ಕೆ ಬಡ್ದಿರ್ತಕ್ಕಂಥ ಬೆಳಕು ಹೋಗಿ ಕನ್ನಡಿಗೆ ಬಡ್ದು ಮತ್ತೆ ವಾಪಸ್ ಬರುತ್ತಲ್ಲ, ಅದಕ್ಕೆ ನಾವು ನಮ್ಮ ಮುಖವನ್ನೇ ನಾವು ಮತ್ತೆ ನೋಡ್ಕೊಳ್ತೀವಿ. ಈ ಕನ್ನಡಿ ಅನ್ನೋದು ಒಂದು ಮನಸ್ಸಿಗೆ ಹೋಲಿಸ್ತಾ ಇದ್ದೀನಿ, ಆಯ್ತಾ. ಈಗ ಈ ಇದು ಯೋಚನೆ ಅನ್ನೋದು ಏನಾದರೂ ಇರ್ಬೋದು, ಒಂದು ಐಡಿಯಾ ಐಡಿಯಾ ಇರ್ಬೋದು, ಒಂದು ಬಿಸ್ನೆಸ್ ಮಾಡೋ ಐಡಿಯಾ ಇರ್ಬೋದು, ಏನಾದರೂ ಇರ್ಬೋದು. ಆ ಯೋಚನೆ ಅನ್ನೋದು ನಮ್ಮ ಮನಸ್ಸನ್ನುವ ಕನ್ನಡಿಯಲ್ಲಿ ಬಡಿದಾಗ ನಮ್ಮ ಮನಸ್ಸಿನ ಕಣಕಣದಲ್ಲಿರುವ ಎಕ್ ಎಲೆಕ್ಟ್ರಾನ್ಗಳು ಎಕ್ಸೈಟ್ ಆದಾಗ, ಅಂದರೆ ನಮ್ಮ ಎಕ್ಸೈಟೇಷನ್ಗೆ ಹೆಂಗೆ ಹೋಲಿಸ್ಬೋದು ಅಂತಂದರೆ ನಮಗೆ ಮೋಟಿವೇಶನ್ ಸಿಕ್ಕಂಗೆ. ಒಂದು ಚಿಂತನೆಯಿಂದ ನನ್ನ ಯಾವುದೋ ಒಂದು ಪಾಠ, ಒಂದು ಸಮಥಿಂಗ್ ಟಚ್ ಹಿಮ್ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೇನಲ್ಲ, ಆ ಥರ ಒಂದು ಮೋಟಿವೇಶನ್ ಆದಾಗ ಮತ್ತೆ ನಾವು ಅದನ್ನೇ ಹೊರ ಜಗತ್ತಿಗೆ ಪ್ರಸ್ತುತಪಡ್ತೀವಿ, ಅಂದರೆ ವ್ಯಕ್ತ ಆಗುತ್ತೆ, ಅಂದರೆ ಮತ್ತೆ ರಿಫ್ಲೆಕ್ಷನ್ ಆಗುತ್ತೆ ಅಂತ. ಸೊ ಈ ಥರ ಒಂದು ಒಂದು ಹೋಲಿಕೆ ರೂಪದಲ್ಲಿ ನಾವು ಅರ್ಥ ಮಾಡ್ಕೋಬೋದು ಯಾವ ಥರ ಕನ್ನಡಿ ಮತ್ತು ಮಿರರ್ ಪ್ರಿನ್ಸಿಪಲ್ ವರ್ಕ್ ಆಗು ವರ್ಕ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಬರ್ತಕ್ಕಂಥ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ದೈನಂದಿನ ಜೀವನ ಹೆಂಗೆ ಅನು ಅನ್ವಯಿಸಬೇಕು. ಓಕೆ, ಇವಾಗ ಅರ್ಥ ಆಯಿತು, ಒಳಗಡೆ ಏನು ಯೋಚನೆ ಮಾಡ್ತೀವೋ ಅದೇ ಹೊರಗಡೆ ಕಾಣಿಸ್ಕೊಳ್ಳುತ್ತೆ. ಈಗ ಅದನ್ನು ಹೆಂಗೆ ಅಪ್ಲೈ ಮಾಡಬೇಕು, ಇದನ್ನು ಯಾವಾಗ ನಾವು ಈ ಥರ ಒಂದು ಸಮಾಜದಲ್ಲಿ ಯಾವ ಥರ ಅಪ್ಲೈ ಮಾಡಬೇಕು ಅಂದಾಗ ಇಲ್ಲಿ ಬರುತ್ತೆ, ಜನರು ಈ ಪ್ರಕ್ರಿಯೆಯನ್ನು ಹಿಮ್ಮುಖಗೊಳಿಸುವುದು. ಇಲ್ಲಿ ಇಲ್ಲಿ ಏನಾಗುತ್ತೆ, ಈ ಪ್ಯಾರಾಗ್ರಾಫಲ್ಲಿ ವೀಕ್ಷಿಸುವ ಮೂಲಕ ಪ್ರಾರಂಭಿಸುತ್ತಾರೆ ಮತ್ತು ನಂತರ ಚಿತ್ರವನ್ನು ರಚಿಸುತ್ತಾರೆ ಮತ್ತು ಪ್ರತಿಬಿಂಬವನ್ನು ರಚಿಸುತ್ತಾರೆ. ಇದು ಪ್ರಮಾಣಿತ ಚಕ್ರವಾಗಿದೆ. ಆದರೆ ನೀವು ಸಹ ಸೃಷ್ಟಿಕರ್ತರಾಗಲು ಬಯಸಿದರೆ, ನಿಮ್ಮ ನೈಜತೆಯ ಸೃಷ್ಟಿಕರ್ತ ಬಯಸಿದರೆ ನೀವು ಈ ಚಕ್ರವನ್ನು ಹಿಮ್ಮೆಟ್ಟಿಸಬೇಕು. ಅರ್ಥ, ಇದರ ಅರ್ಥ ಏನು ಅಂದರೆ ಈ ಪ್ಯಾರಾಗ್ರಾಫಿಂದು, ನಾವೇನು ಮಾಡ್ತೀವಿ, ಮೊದಲು ಅಬ್ಸರ್ವ್ ಮಾಡ್ಬಿಡ್ತೀವಿ ಚಿತ್ರವನ್ನ. ಆ ಹಿಂಗೆ ಅಪ್ಪ ಇದು, ಈಗ ನನ್ನ ನನ್ನ ಸ್ಥಿತಿ ಹಿಂಗೆ ಅಂತ ಒಪ್ಕೊಂಡ್ಬಿಡೋದು. ನನ್ನ ಕೈಯಲ್ಲಿ ಇದು ಆಗಲ್ಲ ಅಂತ ಅವ್ರು ಹೇಳಿದರೆ ನನಗೆ ಒಪ್ಕೊಂಡ್ಬಿಡೋದು. ನಾನಿವತ್ತು ಈ ದೇಶದಲ್ಲಿದ್ದೀನಿ, ನನಗೇನು ಮಾಡೋಕ್ಕಾಗಲ್ಲ ಅಂತ ಒಪ್ಕೊಂಡ್ಬಿಡೋದು. ನನ್ನ ಆರ್ಥಿಕ ಪರಿಸ್ಥಿತಿ ಸರಿಗಿಲ್ಲ, ನನಗೆ ಅಷ್ಟು ಹೋಗೋಕ್ಕಾಗಲ್ಲ ಅಂತ ಒಪ್ಕೊಂಡ್ಬಿಡೋದು. ಅಂದರೆ ಒಪ್ಕೊಳ್ಳೋದು ಅಂತಂದರೆ ನೈಜತ್ವವನ್ನು ಇದ್ದಕ್ಕಿದ್ದಂಗೆ ಅದನ್ನು ಅಕ್ಸೆಪ್ಟ್ ಮಾಡೋದು. ಆ ನೈಜತ್ವ ಅನ್ನೋ ಒಂದು ರಿಫ್ಲೆಕ್ಷನ್ ಅಂತ ಹೇಳಿದೆ ನಾನು ಮುಂಚೆ. ನೈಜತ್ವ ಅಂದರೆ ಕನ್ನಡಿಯಿಂದ ಕಾಣ್ತಕ್ಕಂಥ ರಿಫ್ಲೆಕ್ಷನ್ ಅಂತ ಹೇಳಿದೆ. ಆದರೆ ನಾವು ಕ್ವಶನೇ ಮಾಡಲ್ವಲ್ಲ, ಯಾಕೆ ನಾನು ಹಿಂಗಾದೆ, ಯಾಕೆ ನಾನು ಹಿಂಗಾದೆ ಅನ್ನೋ ಅರ್ಥ ಅಂದರೆ ಯಾಕೆ ಈ ಥರ ಪ್ರತಿಬಿಂಬ ಮೂಡ್ತಾ ಇದೆ ಕನ್ನಡಿಯಲ್ಲಿ, ಯಾಕೆ ಈ ಥರ ಪ್ರತಿಬಿಂಬ ಮೂಡ್ತಾ ಇದೆ? ಎಲ್ಲರೂ ಹುಟ್ಟಿನಿಂದ ಸಹ ಎಲ್ಲರೂ ಈಕ್ವಲ್ ಆಗೇ ಹುಟ್ಟುತ್ತಾರೆ, ಆದರೆ ಯಾಕೆ ಕೆಲವೊಬ್ರು ಹೈಯೆಸ್ಟ್ ಪೊಸಿಷನ್ಗೆ ಹೋಗ್ತಾರೆ, ಕೆಲವೊಬ್ರಿಗೆ ಹೋಗೋಕ್ಕಾಗಲ್ಲ. ಯಾಕೆ ಕೆಲವೊಬ್ರಿಗೆ ಹೈ ಸೆಲ್ಫ್ ಎಸ್ಟೀಮ್ ಇರುತ್ತೆ, ಕೆಲವೊಬ್ರಿಗೆ ಇರೋಕ್ಕಾಗಲ್ಲ ಅಂತಂದಾಗ ನೋಡ್ ಇಲ್ಲಿ ನಾವು ಏನು ಮಾಡ್ತೀವಿ, ಬಹಳಷ್ಟು ಜನರು ಏನು ಮಾಡ್ತಾರೆ, ಮೊದಲು ವೀಕ್ಷಿಸ್ತಾರೆ, ಆ ಕನ್ನಡಿ ರಿಫ್ಲೆಕ್ಷನ್ ಬರ್ತಿರೋನ ವೀಕ್ಷಿಸ್ತಾರೆ, ಆಮೇಲೆ ಅದ್ರ ಅದಕ್ಕೆ ತಕ್ಕಂಗೆ ಚಿತ್ರವನ್ನು ಅವು ಹಿಂಗಿರ್ಬೋದು ಅಂತ ರಚಿಸ್ತಾರೆ. ಇದು ತಪ್ಪು, ಇದನ್ನು ಉಲ್ಟಾ ಮಾಡಬೇಕು. ಫಸ್ಟ್ ನಿನಗೇನು ಬೇಕೋ ಚಿತ್ರವನ್ನು ಅದನ್ನು ಕಾಣ್ ಕಾಣ್ಬೇಕು ನೀನು ಮೊದಲು ಮನಸ್ಸಿನಲ್ಲಿ, ಆಮೇಲೆ ನೀನು ಅದನ್ನು ಹೆಂಗೆ ರಿಫ್ಲೆಕ್ಟ್ ಮಾಡೋದು ಅಂತ ಹೇಳಿ ಹೊರಗಡೆ ನೀನು ನೋಡ್ತಾ ಬರಬೇಕು. ಸೇಮ್ ಇದು ಒಂಥರ ಬ್ಲೂ ಪ್ರಿಂಟ್ ಹಾಕಬೇಕು ಫಸ್ಟು, ಫ್ಯೂಚರಿಗೆ ಏನಾಗಬೇಕು ಅಂತ ಹೇಳಿ. ಆಮೇಲೆ ಆ ಬ್ಲೂ ಪ್ರಿಂಟ್ ಪ್ರಕಾರ ರಿಫ್ಲೆಕ್ಟ್ ಆಗೋದು ಹೆಂಗೆ ಅಂತ. ಆ ಬ್ಲೂ ಪ್ರಿಂಟ್ ಅನ್ನೋದು ಇವಾಗ ಇಮ್ಯಾಜಿನೇಷನ್ ಫಾರ್ಮಲ್ಲಿ ಇದೆ. ಆ ಇಮ್ಯಾಜಿನೇಷನಲ್ಲಿ ಇರ್ತಕ್ಕಂಥ ಬೆಳಕು ಮನಸ್ಸೆಂಬ ಕನ್ನಡಿಯಲ್ಲಿ ಬಡಿದು ರಿಫ್ಲೆಕ್ಟ್ ಆದಾಗ ನನ್ನ ನನಸು ಅಂತ ಅನ್ ಅನ್ನೋ ಅನ್ನೋ ಒಂದು ನನಗೆ ಬೇಕಾಗಿರ್ತಕ್ಕಂಥ ಒಂದು ಏನಿದೆ ಅದು ಹೊರಗಡೆ ಕಾಣಿಸ್ಕೊಳ್ಳುತ್ತೆ. ಅದು ಅದು ನಾನು ನಾಳೆನ ರೂಪಿಸಲು ಬಯಸಿದರೆ ಏನೂ ಬದಲಾಗಲ್ಲ. ಸುಮ್ಮನೆ ಅದನ್ನು ಅನ್ಕೊಂಡ್ಬಿಟ್ರೆ ಏನಾಗಲ್ಲ. ಏನು ಮಾಡಬೇಕು, ಕಾನ್ಷಿಯಸ್ಲಿ ಪ್ರಜ್ಞಾಪೂರ್ವಕವಾಗಿ ಆರಿಸ್ಕೊಳ್ತಾ ಬರಬೇಕು. ಆಮೇಲೆ ಚಿತ್ರದಿಂದ ಪ್ರಾರಂಭಿಸ್ಬೇಕು. ಒಂದು ಒಂದು ಇಮೇಜ್ ಇರಬೇಕು. ಈ ಚಿತ್ರ ಅಂತಂದ್ರೆ ಇಲ್ಲಿ ವಿಷನ್ ಅಂತ ಬರುತ್ತೆ, ಆಯ್ತಾ? ಒಂದು ದೂರದೃಷ್ಟಿ ಇರಬೇಕು, ಒಂದು ವಿಷನ್ ಇರಬೇಕು, ಜೀವನದ ಏನು ಮಾಡ್ತೀನಿ ಕರೆಕ್ಟಾಗಂತ ಒಂದು ಚಿತ್ರ ಇರಬೇಕು. ಈ ಥರ ಚಿತ್ರವನ್ನು ಬೀಳ್ಸ ಬೀಳಿಸ್ಬೇಕು ಅಂತಂದ್ರೆ ಈಗ ಹೆಂಗೆ ಕನ್ನಡಿ ಮುಂದೆ ಸಿಂಹ ಕಾಣಬೇಕು ಅಂತಂದ್ರೆ ಸಿಂಹವೇ ಸಿಂಹವೇ ಹೋಗಿ ನಿಲ್ಬೇಕಲ್ಲಿ, ಆಯ್ತಾ? ಇವಾಗ ನೀವು ಕನ್ನಡಿ ಮುಂದೆ ಹೋಗಿ ನಿಂತಿದ್ದೀರಿ, ಸಿಂಹ ಕಾಣ್ತಾ ಇಲ್ಲ ಅಂತಂದ್ರೆ, ಆದ್ರೆ ನಿಮ್ಮ ಮನಸ್ಸಲ್ಲಿ ಸಿಂಹನೇ ಕಾಣಬೇಕು ಅಂತಿದೆ ಅಂತಂದ್ರೆ ಏನಾಗ್ಬೇಕು? ಹಾ, ಇಲ್ಲಿ ಬಂತು. ಏನಾಗ್ಬೇಕಂದ್ರೆ ನಾನೇ ಸಿಂಹವಾಗ್ಬಿಡ್ಬೇಕು. ಅಂದ್ರೆ ಇದು ಇದು ಮೆಂಟಲ್ ಮೆಂಟಲ್ ಬದಲಾವಣೆಗಳಿವು. ಮನುಷ್ಯರು ಸಿಂಹ ಹಾಕಾಗಲ್ಲ, ಸುಮ್ಮನೆ ಹೇಳ್ತಿದ್ದೀನಿ. ಅಂದ್ರೆ ನಾನು ಹೇಳ್ತಿರೋ ಅರ್ಥ ಆಯ್ತಾ? ನಾನು ಕನ್ನಡಿ ಮುಂದೆ ಹೋದಾಗ ಒಂದು ಸ್ಟ್ರಾಂಗ್ ಪರ್ಸನ್ ಅಂದ್ರೆ ಸಿಂಹ, ಇಲ್ಲಿ ಸಿಂಹ ಅಂದ್ರೆ ಸ್ಟ್ರಾಂಗ್ ಪರ್ಸನ್ ಅಂತ ಇಲ್ಲಿ ಅರ್ಥ. ನಾನು ಕನ್ನಡಿ ಮುಂದೆ ಹೋದಾಗ ಒಂದು ಸಿಂಹ ಕಾಣಬೇಕು ಅಂತ ನಾನು ಮನಸ್ಸು ಬಯಸ್ತಾ ಇದೆ, ಆದ್ರೆ ನಾನು ಕನ್ನಡಿ ಮುಂದೆ ಹೋಗಿ ನಿಂತಿದ್ದೀನಿ, ಸಿಂಹ ಕಾಣ್ತಾ ಇಲ್ಲ, ಏನೋ ನಾಯಿ ಕಾಣ್ತಾ ಇದೆ ಅಥವಾ ಯಾವುದೋ ಒಂದು ಪಾಂಡ ಕಾಣ್ತಾ ಇದೆ. ಏನ್ ಮಾಡ್ಬೇಕಂತಂದ್ರೆ ನಾನೇ ಒಂದು ಸಿಂಹವಾಗ್ಬಿಡ್ಬೇಕು. ಅಂದ್ರೆ ನಾನ್ ಸಿಂಹವಾಗ್ಬೇಕು ಅನ್ನೋದು ಒಂದು ಚಿಂತನೆ ಅಲ್ಲ. ಈ ಚಿಂತನೆ ಎಲ್ಲಿಂದ ಬಂತು? ಯಾವಾಗ ನೀನು ಆ ಪ್ರತಿಫಲನವನ್ನು ನೋಡ್ಕೊಂಡಾಗ, ಪ್ರತಿಫಲನ ಹಂಗಿರ್ಲಿ ಅಂತ ವಿಶ್ ಮಾಡಿದಾಗ, ಅಂದ್ರೆ ನಾವು ಪ್ರಜ್ಞಾಪೂರ್ವಕ ಚೂಸ್ ಮಾಡಬೇಕು, ಈ ತರ ಇರಬೇಕು ಫ್ಯೂಚರ್ ಅಂತ ಚೂಸ್ ಮಾಡಿದಾಗ, ಆ ತರ ಚೂಸ್ ಮಾಡ್ ಆ ಥರ ಆ ಥರ ಓಕೆ, ನೀನು ಆ ಥರ ಪ್ರತಿಫಲನ ಬಯಸ್ತಾ ಇದೆಯಲ್ಲಪ್ಪ, ನಿಂಗೆ ಆ ಥರ ಬಯಸ್ಬೇಕು ಅಂದ್ರೆ ನೀನ್ ಏನ್ ನೀ ನೀ ಯಾವ ಥರ ಚೇಂಜ್ ಆಗ್ಬೇಕು ಅಂತ ನಿನ್ನ ಮೈಂಡ್ ನಿನಗೆ ಹೇಳ್ಕೊಡುತ್ತೆ ಅವಾಗ ಚಿಂತನೆಗಳಿಂದ. ಇಲ್ಲಿ ಮತ್ತೆ ಅದನ್ನ ಹೇಳೋದು, ನಾವು ಗಮನಿಸುವ ಬದಲು ಏನ್ ಮಾಡ್ಬೇಕು ಅಂತ ನಾನು ಕನ್ನಡಿಯಲ್ಲಿ ನೋಡ್ ಖಚಿತಪಡಿಸ್ಕೋಬೇಕು. ಆಮೇಲೆ ಅದು ಕಾರ್ಯನಿರ್ವಹಿಸುತ್ತಿದೆ ಅಂತ ನಾವು ಆ, ಸ್ವಲ್ಪ ಟೈಮ್ ಆಗ್ತಾ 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 ಹೆಚ್ಚು ಆತ್ಮವಿಶ್ವಾಸ ನಾವು ಮಾಡ್ತಾ ಮಾಡ್ತಾ ಬಂದಾಗ ಆ, ನಿಮ್ಮ ನಿಮ್ಮನ್ನು ಉತ್ತಮವಾಗಿ ಸ್ವಾಗತಿಸಲು ಪ್ರಾರಂಭ ಮಾಡ್ತಾರೆ ಜನರು. ಹೊರಗಡೆ ಅದೇ ಥರ ಬ್ರಿಡ್ಜಸ್ ಆಫ್ ಇನ್ಸಿಡೆಂಟ್ಸ್ಗಳು ಕಾಣ್ತಾ ಹೋಗ್ತವೆ, ಸ್ಮಾಲ್ ಅಮೌಂಟ್ ಆಫ್ ರಿಫ್ಲೆಕ್ಷನ್ ಕಾಣ್ತಾ ಹೋಗ್ತವೆ. ಅಂದರೆ ಈ ಎಕ್ಸಾಂಪಲ್ ಹೆಂಗೆ ಕೊಡ್ತೀನಿ, ನಾನು ಹೇಳಿದ್ನಲ್ಲ ಸಿಂಹದ ಎಕ್ಸಾಂಪಲ್ ತಗೋಣ. ನೀವು ನಾನು ಎದುರಿಗೆ ಕನ್ನಡಿ ಮುಂದೆ ನೋಡ್ಕೊಂಡಾಗ ಸಿಂಹ ಸಿಂಹ ಕಾಣಬೇಕು ಅನ್ನೋದು ನನ್ನ ಯೋಚನೆ. ಸಿಂಹ ಕಾಣಬೇಕು ಅಂದ್ರೆ ನಂಗೆ ಏನೋ ಜಾಬ್ ಸಿಗಬೇಕು, ಏನೋ ಒಂದು ಬಿಸ್ನೆಸ್ ಸಕ್ಸಸ್ ಆಗಬೇಕು, ವೆಲ್ತ್ ಸಿಗಬೇಕು, ಪಾರ್ಟ್ನರ್ ಸಿಗಬೇಕು, ಹಿಂಗೆ ಅನ್ನೋದು ಒಂದು ಸಿಂಹದ ಒಂದು ಕಲ್ಪನೆ ಆಯಿತಾ. ಈಗ ಆ ಥರ ಅಂದಾಗ ಪ್ರತಿ ಪ್ರತಿದಿನ ನಾವು ಆ ಥರ ಪ್ರತಿಬಿಂಬವನ್ನು ನೋಡ್ತಾ ನೋಡ್ತಾ ಮಿರರ್ ಪ್ರಿನ್ಸಿಪಲ್ನ ನೋಡ್ತಾ ನೋಡ್ತಾ ಮನಸ್ಸಿನೊಳಗಡೆ ನಾನು ಏನಂದೆ, ಚಿಂತನೆಗಳು ಚೇಂಜ್ ಆಗಬೇಕು ಅಂದೆ. ಯಾಕಂದರೆ ಆ ಸಿಂಹ ಕಾಣಬೇಕು ಅಂದರೆ ನಾಯಿ ಕಾಣ್ತಾ ಇದೆ, ಎದುರು ಎದುರಿಗೆ ಹೋದರೆ ಯಾವುದೋ ಬೀದಿ ನಾಯಿ ಕಾಣ್ತಾ ಇದೆ ಅಂದರೆ ನಾನೇ ಅದು ನಾಯಿ ಥರ ಕಾಣ್ತಾ ಇದ್ದೀನಿ, ನನಗೋಸ್ ನನಗೆ ನಾನು ನಾಯಿ ಥರ ಕಾಣ್ತಾ ಇದ್ದೀನಿ. ಅದು ಸಿಂಹ ಆಗಬೇಕು ಅಂದರೆ ನಾನು ಚಿಂತನೆಗಳು ಹೆಂಗಿರ್ಬೇಕು, ಬೌ ಬೌ ಅಂತ ಬೊಗಳು ಬೊಗಳೋ ಥರ ಇರಬಾರ್ದು, ಸಿಂಹದ ಗರ್ಜನೆ ಥರ ಇರಬೇಕು. ಸೊ ಆ ಥರ ಗರ್ಜನೆ ಥರ ಇರಬೇಕು ಅಂತಂದರೆ ಮೆಲ್ಲಕ್ಕೆ ನಿಮ್ಮ ವಾಯ್ಸ್ ಚೇಂಜ್ ಆಗ್ತಾ ಆಗ್ತಾ ಬರೋದು, ಕಣ್ಣೆಲ್ಲ ಸಿಂಹದ ಕಣ್ಣಾಗ್ತಾ ಬರೋದು, ವಾ ಸದೃಢವಾಗಿ ನೀವು ಆಗ್ತಾ ಬರೋದು. ಮತ್ತೆ ಇವೆಲ್ಲ ಎಕ್ಸಾಂಪಲ್ಗಳು, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ ನಾನು. ಈಗ ವೆಲ್ತ್ ವೆಲ್ತ್ ಬೇಕು ಅಂತಂದಾಗ ಮೆಲ್ಲಕ್ಕೆ ಯಾವುದೋ ಒಂದು ಬಿಸ್ನೆಸ್ಸಿಂದ ಯಾವುದೋ ವ್ಯಾಲ್ಯೂ ಕೊಡೋಂಥ ಒಂದು ಸಿಚುವೇಶನ್ಗಳು ಸಿಗೋದು, ಯಾವುದೋ ಇಂಟರ್ವ್ಯೂಲಿ ಸಕ್ಸಸ್ ಸಿಗೋದು, ಈ ಥರ. ಸೊ ಈ ಥರ ನಾವು ನಮ್ಮ ಅಂದರೆ ಮೇನ್ ಇಲ್ಲಿ ಏನು ಏನು ಹೇಳ್ತಿದ್ದೀನಿ, ಸಾರ ಏನು ಈ ಒಂದು ಪ್ಯಾರಾಗ್ರಾಫಿನ ಸಾರ, ಮೊದಲು ಪ್ರತಿಫಲವನ್ನು ನೋಡು. ಪ್ರತಿಫಲವನ್ನು ಪದೇ ಪದೇ ನೋಡುವುದರ ಪರಿಣಾಮ ನಿನ್ನ ಮನಸ್ಸು ನಿನಗೆ ಆ ಪ್ರತಿಫಲನವನ್ನು ಬಯಸಬೇಕು ಅಂತ, ಆ ಪ್ರತಿಫಲನ ಬಯಸಂಗಿದ್ರೆ ಯಾವ ಥರ ಚಿಂತನೆ ನೀನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡುತ್ತೆ. ಆಮೇಲೆ ಅದು ಆ್ಯಕ್ಷನ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಆಮೇಲೆ ವಾಸ್ತವದ ಕನ್ನಡಿಯನ್ನು ಆಳಕ್ಕೆ ಧುಮುಕುತ್ತಾ ಧುಮುಕುತ್ತಾ ಹೋದಾಗ ಆಗಾಗ ನಾವು ಕಡೆಗಣಿಸ್ತಿರ್ತೀವಲ್ಲ ಆಂತರಿಕ ಶಕ್ತಿ, ಅದನ್ನು ನಾವು ಮತ್ತೆ ಕಂಡುಹಿಡ್ಕೊಳ್ತೀವಿ ನಿಧಾನವಾಗಿ. ಓಕೆ, ಇದು ವರ್ಕ್ ಆಗ್ತಿದೆ ವರ್ಕ್ ಆಗ್ತಿದೆ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಂಬಿಕೆಗಳು ಗುರುತು ಮತ್ತು ವಿಶ್ವ ದೃಷ್ಟಿಕೋನ ಅಂದರೆ ಯೂನಿವರ್ಸಲ್ ಮೈಂಡ್ ಸೆಟ್ ಅಂತ ಏನಿದೆ, ಯೂನಿವರ್ಸಲ್ ಪರ್ಸ್ಪೆಕ್ಷನ್ನು, ಅದರ ರೂಪಾಂತರ ರಹಸ್ಯವೆಂದರೆ ಬರೀ ವಾಸ್ತವವನ್ನು ಗಮನಿಸೋದಲ್ಲ. ಅಂದರೆ ಯೂನಿವರ್ಸಲ್ ಆಗಿ ಚಿಂತನೆ ಮಾಡ್ತಕ್ಕಂಥ ಒಂದು ಅರ್ಥ ಏನಂತಂದರೆ, ಬರೀ ಇದ್ದಿದ್ದನ್ನು ನೋಡ್ಬಿಟ್ಟು ಓಕೆ ಇದೇ ಪ್ರತಿಫಲನಪ್ಪ, ಇವತ್ತು ಯಾರೋ ಅವರು ಅವ್ರು ಶ್ರೀಮಂತ ಆಗ್ಬಿಟ್ಟಿದ್ದಾರೆ ಅಥವಾ ಅವರು ಸಕ್ಸಸ್ ಆಗ್ಬಿಟ್ಟಿದ್ದಾರೆ, ಅವರು ಜಾಣ ಇದ್ದಾರೆ, ಅವ್ರಿಗೆಲ್ಲ ಗೊತ್ತಾಗ್ತಿದೆ ಅಂತಂದರೆ ಓಕೆ ಅದೇ ರಿಫ್ಲೆಕ್ಷನ್ ಅಂತ ಹೇಳಿ ನಂಬಿದರೆ ಅದು ವಾಸ್ತವ ಅಲ್ಲ. ಆದರೆ ಯಾವಾಗ ನಾವು ಒಳಗಿಂದ ಪ್ರತಿಫಲವನ್ನು ಪ್ರತಿಫಲನವನ್ನು ಫಸ್ಟ್ ನೋಡ್ತೀವಿ, ರಿಫ್ಲೆಕ್ಷನನ್ನು ಫಸ್ಟ್ ನೋಡ್ತೀವೋ, ಆಮೇಲೆ ಅದಕ್ಕೆ ತಕ್ಕಂಗೆ ನಮ್ಮ ಚಿಂತನೆಗಳು ಬದಲಾಗ್ತಾ ಆ್ಯಕ್ಷನ್ ಆಗಿ ಕೊನೆಗೆ ಮತ್ತೆ ಏನಾಗುತ್ತೆ, ಆ ಯಾವಾಗಲೂ ಮನಸ್ಸಲ್ಲಿರೋ ಬ್ಲೂ ಪ್ರಿಂಟ್ ಅಥವಾ ಮನಸ್ಸಲ್ಲಿರೋ ಪ್ರತಿಫಲನ ಹೊರಗಡೆ ಬರುತ್ತೆ. ಅದನ್ನೇ ನಾವು ಹಣೆ ಬರಹ ಅಂತ ಕರಿತೀವಿ ಅಷ್ಟೇ. ಯಾರ ಹಣೆ ಬರಹವು ಯಾರು ಬರೆಯಲ್ಲ, ನಮ್ಮ ಹಣೆ ಬರಹವನ್ನು ನಾವೇ ಬರ್ಕೊಳ್ತೀವಿ. ಬರ್ಕೊಂಡ್ಬಿಟ್ಟು ಯಾರ್ದೋ ಮೇಲೆ ಹಾಕ್ಬಿಡೋದು, ಅವರಿಂದ ನನಗೆ ಮನಸ್ಸು ಹಂಗಾಯ್ತು, ಅವರಿಂದ ನನ್ನ ಭಾಳ ಹಾಳ ಹಾಳಾಗ್ಬಿಡ್ತು, ನನ್ನ ಬಾಳಿನ ದೀಪವನ್ನು ಆರಿಸ್ಬಿಟ್ರು ಅವರು, ಖರ್ಚು ಮಾಡಿಬಿಟ್ರು. ಸೊ ಈ ಥರ ಎಲ್ಲ ಮಾತುಗಳು ಯಾರಿಗೆ ಹೇಳಬೇಕು? ಯಾರ ಈ ಪ್ರಪಂಚದಲ್ಲಿ ಯಾರಾದರೂ ಹೊಗಳೋನು ಅನ್ನೋದಿದ್ರೆ ಅದು ನಾನೇ, ಈ ಪ್ರಪಂಚದಲ್ಲಿ ಯಾರಾದರೂ ಬೈಯೋನು ಅಂತಿದ್ರೆ ಅದು ನಾನೇ. ಅಂದರೆ ಈ ಪ್ರಪಂಚದಲ್ಲಿ ನಮ್ಮನ್ನು ನಾವೇ ಹೊಗಳ್ಕೊಳ್ಳೋದು, ನಮ್ಮನ್ನು ನಾವೇ ಬೈಕೊಳ್ಳೋದು. ಯಾರೂ ನಿಮಗೆ ಹೊರಗಿಂದ ಬೈಯೋಕ್ಕೆ ರೈಟ್ಸ್ ಇಲ್ಲ, ಯಾರು ಹೊಗಳೋಕ್ಕೂ ರೈಟ್ಸ್ ಇಲ್ಲ. ಯಾಕೆ ಅಂದರೆ ಈ ಪ್ರಪಂಚದಲ್ಲಿ ನಮ್ಮ ಲೈಫಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಕ್ಕೂ ಕಾನ್ಷಿಯಸ್ಲಿ ಅಥವಾ ಅನ್ಕಾನ್ಷಿಯಸ್ಲಿ ಕಾರ್ಮಿಕ್ ಡ್ಯೂಟೀಸ್ ಆಗಿರಲಿ ಅಥವಾ ಏನೇ ಆಗಿರಲಿ, ಎಲ್ಲದಕ್ಕೂ ಕಾರಣ ನಮ್ಮ ಒಳಗಿರೋ ಆ ಇನ್ವಿಸಿಬಲ್ ಮಿರರ್ ಅಥವಾ ನಮ್ಮ ಮನಸ್ಸು ಅಥವಾ ಆ ನಮ್ಮ ಒಳಗಿರೋ ಗೋಲ್ಡನ್ ನಾನು ಅಂತ ಹೇಳಿ ಈ ಒಂದು ಮೈಂಡ್ ಮ್ಯಾಪ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಸಮ್ಮರಿಯಲ್ಲಿ ಏನು ಹೇಳ್ತೀನಿ, ಮೊದಲು ಮಿರರ್ ಪ್ರಿನ್ಸಿಪಲ್ ಏನಂತ ನೋಡಿದ್ವಿ, ನೆಕ್ಸ್ಟು ಅದು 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 ಅದರಿಂದ ಏನು ಏನಾಗುತ್ತೆ ಅಂತ ನೋಡಿದ್ವಿ, ಮತ್ತು ಅದು ಯಾಕೆ ಡಿಲೇ ಆಗುತ್ತೆ ಅಂತ ನೋಡಿದ್ವಿ, ಮತ್ತು ವಿಜ್ಞಾನದಲ್ಲಿ ಹೆಂಗೆ ರಿಫ್ಲೆಕ್ಷನ್ ಆಗುತ್ತೆ ಅಂತ ಹೇಳಿ ಒಂದು ರೂಪಕವನ್ನು ನೋಡಿದ್ವಿ, ಮತ್ತು ಕೊನೆಗೆ ಯಾವ ರೀತಿಯಾಗಿ ರಿವರ್ಸ್ ಮಾಡಬೇಕು ಆ ಪ್ರೊಸೆಸ್ನ ಅಬ್ಸರ್ವ್ ಮಾಡಿಬಿಟ್ಟು ಇದನ್ನು ಒಪ್ಕೊಳ್ಳೋದಲ್ಲ, ಮೊದಲು ಇಮೇಜನ್ನು ಕ್ರಿಯೇಟ್ ಮಾಡಿ ಆ ಇಮೇಜ್ಗೆ ತಕ್ಕಂಗೆ ಚಿಂತನೆಗಳನ್ನು ಹೆಂಗೆ ಬಿಲ್ಡ್ ಮಾಡೋದಂತ ಈ ಒಂದು ಮೈಂಡ್ ಮ್ಯಾಪಲ್ಲಿ ನೋಡಿದ್ವಿ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು, ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.